ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಏನು ಅಂದರೆ, ಸಾರಿ, ಇವತ್ತಿನ ವ್ಲಾಗಲ್ಲ, ನಿನ್ನೆಯಿಂದ. ಸೊ ಬೆಳಗ್ಗೆನೇ ಎದ್ದಿದ್ದೆ. ಸೊ ನನ್ನ ಮಗ ನೆನ್ನೆನೇ ಆರ್ಡ್ರ್ ಮಾಡಿದ್ದ, ನನಗೆ ದೋಸೆ ಇಡ್ಲಿ ಆ ಥರದ್ದು ಏನಾದರೂ ಮಾಡಿಕೊಡು ಅಂತ. ಸೊ ಸರಿ ಅಂತ ಹೇಳಿ ಬೆಳಗ್ಗೆನೇ ಎದ್ದು ಟೀ ಮಾಡಿ ಕುಡಿದು, ಸೊ ಅವನಿಗೆ ದೋಸೆ ಮಾಡೋಣ ಅಂತ ಹೇಳಿ ಆಲೂಗಡ್ಡೆ ಎಲ್ಲ ಬೇಯೋದಕ್ಕಿಟ್ಟಿದ್ದೆ. ಸೊ ಆಲೂಗಡ್ಡೆ ಎಲ್ಲ ಬೇಯಿಸ್ಕೊಂಡು, ಹಾಗೆ ಆಲೂಗಡ್ಡೆ ಬೇಯೋಷ್ಟ್ರೊಳಗಡೆ ಹಾಗೆ ಟಕ ಟಕ ಅಂತ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಲಾಸ್ಟ್ನಲ್ಲಿ ದೋಸೆ ಹಾಕೋಣ, because ಆರೋಗುತ್ತೆ. ಅವ್ನು ಎದ್ದು ಸ್ನಾನ ಮಾಡಿ ಇನ್ನೇನು ಊಟ ಮಾಡ್ತಾ, ಸಾರಿ, ಟಿಫನ್ ಮಾಡ್ತಾ ಅನ್ನೋ ಟೈಮಲ್ಲಿ ದೋಸೆ ಹಾಕೋಣ ಅಂತಂದ್ಬಿಟ್ಟು ಫಸ್ಟ್ ಪಲ್ಯ ಚಟ್ನಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಫಸ್ಟ್ ಅವೆಲ್ಲನ ರೆಡಿ ಮಾಡ್ಕೊತಿದ್ದೆ. ಸೊ ಏನು ನಿಮಗೆ ಸ್ಪೆಷಲಾಗಿ ಪಲ್ಯ ಹೇಗೆ ಮಾಡ್ತಾರೆ, ಚಟ್ನಿ ಹೇಗೆ ಮಾಡ್ತಾರೆ ಅಂತೇನು ತೋರಿಸೋದು ಬೇಡ, ಆಲ್ರೆಡಿ ಎಲ್ರಿಗೂ ಗೊತ್ತಿರೋದ್ರಿಂದ. ಸೊ ನಾನೇನು ಅದನ್ನೇನು ನಿಮಗೇನು ತೋರಿಸ್ತಿಲ್ಲ, ಯಾವ ಥರ ಮಾಡಬೇಕು ಏನು ಅಂತ ಎಲ್ರಿಗೂ ಗೊತ್ತಿರೋದೆ. ಸೊ ಅದಕ್ಕೆ ನಾನೇನು ಅದನ್ನು ತೋರಿಸ್ತಿಲ್ಲ. ಸೊ ಬೇಗ ಬೇಗ ನಾನು ಪಲ್ಯನ ಮಾಡಿಕೊಂಡು, ಆಲೂಗಡ್ಡೆ ಪಲ್ಯನ ಹಾಗೆ ಚಟ್ನಿನ ಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ಮಗನಿಗೆ ಏನು ಅಂದರೆ, ಇವತ್ತು ದೋಸೆ ಅಕಸ್ಮಾತ್ ಇಡ್ಲಿ ಮಾಡಿದ್ದೀನಿ ಅಂದರೆ, ಇವತ್ತು ನಾನು ಊಟ ಅವನಿಗೆ ಟಿಫನ್ ಮಾಡ್ಸೋಕೆ ಹೋದಾಗ ಹೇಳ್ತಾನೆ, ಛೀ ನಂಗೆ ದೋಸೆ ಮಾಡಿದೀಯಾ, ಇಡ್ಲಿ ಮಾಡಿದ್ಯಾ, ನನಗೆ ಬೇಡ, ನಂಗೆ ಟೊಮೊಟೊ ಬಾತ್ ಬೇಕು, ಪಲಾವ್ ಬೇಕು ಅಂತಾನೆ. ಸರಿ ಅಂತ ಅಂದ್ಬಿಟ್ಟು ಅದನ್ನು ನೆಕ್ಸ್ಟ್ ಡೇ ನೆನ್ನೆ ಕೇಳ್ದ ಅಲ್ವಾ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಡೇ ನಾನೇನಾದ್ರೂ ಪಲಾವು ಅಥವಾ ಟೊಮೆಟೊ ಬಾತ್ ಏನಾದರೂ ಮಾಡಿದ್ರೆ ನಂಗೆ ದೋಸೆ ಬೇಕು, ನಂಗೆ ಬ ಅನ್ನ ಬೇಡ ಅಂತ ಹೇಳ್ತಾನೆ. ಅದು ಮಾಡಿದರೆ ಇದು ಕೇಳ್ತಾನೆ, ಇದು ಮಾಡಿದರೆ ಅದಕ್ಕೆ ಕೇಳ್ತಾನೆ. ಮೇ ಬಿ ಎಲ್ರ ಮನೆಯಲ್ಲೂ ಮಕ್ಕಳು ಹೀಗೆ ಅನಿಸುತ್ತೆ, ಯಾವ್ದು ಮಾಡಿರ್ತೀವೋ ಅದು ಬೇಡ, ಯಾವುದಿಲ್ಲ ಅನಿಸುತ್ತೋ ಅದು ಅದನ್ನು ಕೇಳ್ತಾರೆ. ಸೊ ಸರಿ ಅಂತ ಹೇಳಿ ನಾಳೆ ಮಾಡ್ತೀನಿ ಅದು ಇದು ಅಂತೆಲ್ಲ ಒಂದು ಸ್ವಲ್ಪ ಪೂಸಿ ಹೊಡೆದು ಅವನಿಗೆ ಇದನ್ನೇ ಬಾಕ್ಸ್ಗೆ ಹಾಕಿ ಲಂಚ್ ಪ್ಯಾಕ್ ಮಾಡಿ ಕಳಿಸಿದ್ದೀನಿ. ಸೊ ಇದನ್ನೆಲ್ಲ ಬೇಗ ಬೇಗ ಮುಗಿಸ್ಕೊಂಡು, ಸೊ ಆದರೆ ಮಧ್ಯಾಹ್ನದ ಮೇಲೆ ಸೈಟ್ ಹತ್ರ ಹೋಗ್ಬಿಟ್ಟು ಬರಬೇಕು. ಸೊ ಹೋಗಿ ಎರಡು ದಿನ ಆಗಿದೆ, ಎರಡು ದಿನ ಅಲ್ಲ ಒಂದು ದಿನ ಆಗಿದೆ. ಸೊ ಕಿಟಕಿ ಎಲ್ಲ ಇಡ್ತಿದ್ದಾರಂತೆ. ಸೊ ನನ್ನನ್ನು ಹೇಳಿದರು ಎಲ್ಲಿಡಬೇಕು ಅಂತ ಬಂದು ಒಂದ್ಸರಿ ನೋಡ್ಕೊ, ಮತ್ತೆ ಚೇಂಜ್ ಮಾಡ್ಸೋಕ್ಕಾಗಲ್ಲ ಅಂತ. ಅಂದಾಜು ಮೇಲೆ ಹೇಳಿದ್ದೆ ಈ ಕಡೆ ಈ ಕಡೆ ಇಂಥ ಕಡೆ ಇಡಿ ಅಂತ, ಬಟ್ ನಿಜವಾಗ್ಲೂ ಗೊತ್ತಿಲ್ಲ ಎಲ್ಲಿಟ್ಟಿದ್ದಾರಂತ. ಸೊ ಆದರೆ ಅದು ಮಧ್ಯಾಹ್ನದ ಮೇಲೆ ಹೋಗಿ ನೋಡಿಕೊಂಡು ಬರಬೇಕು, ಎಲ್ಲಿಟ್ಟಿದ್ದಾರೆ, ಯಾವ ಥರ ಇಟ್ಟಿದ್ದಾರೆ ಅಂತ. ಡೈಲಿ ನನ್ನ ಹಸ್ಬೆಂಡ್ ಡೈಲಿ ಒಂದು ತ್ರೀ ಟು ಫೋರ್ ಟೈಮ್ಸ್ ಹೋಗ್ಬಿಟ್ಟು ಬರ್ತಾರೆ. Because ಯಾಕಂದರೆ ಕ್ಯೂರಿಂಗ್ ಮಾಡೋದಿಲ್ಲ, ಗೋಡೆ ಏನಾದರೂ ಕೊಟ್ಟಿದ್ರೆ ನೀರು ಹಾಕೋದಿಲ್ಲ. ಸೊ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರೆ ಹಾಕಿದ್ದೀವಿ ಸರ್ ಅಂತ ಹೇಳ್ತಾರೆ, ಅಲ್ಲೋಗಿ ನೋಡಿದ್ರೆ ಹಾಕಿರೋದೇ ಇಲ್ಲ. ಅದಕ್ಕೆ ಕಂಪಲ್ಸರಿ ಹೋಗಿ ಕಣ್ಣಲ್ಲಿ ನೋಡೋವರೆಗೂ ಅವ್ರು ನಂಬೋದಕ್ಕಾಗೋದಿಲ್ಲ. ಅಲ್ಲಿ ನಾಲ್ಕೈದು ಬಿಲ್ಡಿಂಗ್ ಕಟ್ತಿರೋದ್ರಿಂದ ನಾವು ಸೊ ಎಲ್ಲ ಬಿಲ್ಡಿಂಗಿಗೂ ಕ್ಯೂರಿಂಗ್ ಮಾಡಿದಾರಾ ಇಲ್ವಾ ಅಂತ ಕ್ಲೀನಾಗಿ ನೋಡ್ಕೊಂಡು ಬರಬೇಕಾಗತ್ತೆ. ಸೊ ಹೋಗ್ತಿದ್ದಾರೆ, ನನಗೆ ಟೈಮ್ ಸಿಕ್ಕಿಲ್ಲ, ತುಂಬ ಕೋಲ್ಡ್ ಇದೆ, ಆಚೆ ಹೋಗೋದಕ್ಕಾಗ್ತಿಲ್ಲ. ಇಲ್ಲಿ ಮಗುನ ತುಂಬ ಮಗು ಬೇರೆ ಇರೋದ್ರಿಂದ. ಮತ್ತು ಸಡನ್ನಾಗಿ ಮಳೆ ಬರುತ್ತೆ, ಸಡನ್ನಾಗಿ ನಿಂತೋಗುತ್ತೆ, ಕ್ಲೈಮೇಟ್ ಕೂಡ ಅಷ್ಟು ಚೆನ್ನಾಗಿಲ್ಲ.
ಅದಕ್ಕೆ ಸ್ವಲ್ಪ ಹೋಗಿಲ್ಲ. ಸೊ ಹಾಗೆ ಇಲ್ಲಿ ನಂದು ಫಸ್ಟಿಂದ ಒಂದು ಅಭ್ಯಾಸ ಏನಂದ್ರೆ, ಸಿಂಕಲ್ಲಿ ನನಗೆ ಪಾತ್ರೆ ಎಲ್ಲ ಹಾಕಿ ಲಾಸ್ಟಿಗೆ ತೊಳ್ಕೊಳ್ಳೋಣ, ಒಂದೇ ಸರಿ ತೊಳ್ಕೊಳ್ಳೋಣ, ಇಲ್ಲ ಸಾಯಂಕಾಲ ತೊಳ್ಕೊಳ್ಳೋಣ ಅನ್ನೋ ಬುದ್ಧಿ ನನಗೆ ಅದೇನು ಇಷ್ಟನೇ ಇಲ್ಲ ಅದು. ಸೊ ಆವಾಗ ಬಿದ್ದು ಒಂದು ಆವಾಗ ನಾನು ಒಂದು ಗ್ಲಾಸ್ ಹಾಕಿದರೂ ಕೂಡ ಆವಾಗಲೇ ವಾಶ್ ಮಾಡಿ ಇಟ್ಬಿಡಬೇಕು, ಒಂದು ತಟ್ಟೆ ಹಾಕಿದರೂ ಕೂಡ ವಾಶ್ ಮಾಡಿ ಇಟ್ಕೊಂಬಿಡ್ಬೇಕು. ಸೊ ಆ ಥರ. ಸೊ ಇಲ್ಲಿ ಇಲ್ಲಿ ಚಟ್ನಿ ಪಲ್ಯ ಎಲ್ಲ ದೊಡ್ಡ ದೊಡ್ಡದ್ರಲ್ಲಿ ಮಾಡಿದ್ನಲ್ವ, ಸೊ ಅದನ್ನೆಲ್ಲ ಒಂದು ಬಟ್ಲಲ್ಲಿ ಹಾಕಿ ಎತ್ತಿಟ್ಕೊಳ್ಳೋಣ, ಚಿಕ್ಕದಾಗಿ ಅಡುಗೆ ಮನೆ ನೀಟಾಗಿರುತ್ತೆ ಅಂತ ಹೇಳಿ ಎಲ್ಲ ಸಪ್ರೇಟ್ ಸಪ್ರೇಟ್ ಹಾಕಿ ಎತ್ತಿಟ್ಕೊಂಡಿದ್ದೆ. ಸೊ ಅಷ್ಟರೊಳಗಡೆ ನೋಡಿ, ನಿಮ್ಗೆ ಆಲ್ರೆಡಿ ನಾನು ಹೇಳಿದ್ದೀನಿ, ದಯವಿಟ್ಟು ಯಾರೂ ಸೋಡಾನ ಯೂಸ್ ಮಾಡಬೇಡಿ, ಆದರೂ ಚೆನ್ನಾಗಿ ಊರುತ್ತೆ. ಸೊ ಏನಂದರೆ ನೀವು ಇವಾಗ ಕೋಲ್ಡ್ ಇರೋದ್ರಿಂದ ಒಂದು ಸ್ವಲ್ಪ ಊರೋದು ಕಷ್ಟ. ಸೊ ಅವಾಗ ಏನು ಮಾಡಿ, ಏನಾದರೂ ಬೆಚ್ಚಕ್ಕಿರೋದು ಟವಲ್ ಅಥವಾ ಬೆಡ್ಶೀಟು ಮತ್ತು ಏನಾದರೂ ನಿಮ್ಗೆ ಬಟ್ಟೆ ಏನಾದರೂ ಇದ್ದರೆ ಅದ್ರ ಮೇಲೆ ರುಬ್ಬಿಟ್ಟಿರ್ತೀರಲ್ವ, ರಾತ್ರಿ ಎಲ್ಲ ಬೆಚ್ಚಿಡಕ್ಕೆ ಇಟ್ಟಿರಿ. ಸೊ ಬೆಳಗ್ಗೆ ನಿಜವಾಗ್ಲೂ ಊರಿರುತ್ತೆ ಏನು ದೋಸೆ ಹಿಟ್ಟು, ಅವಾಗ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿವರೆಗೂ ದೋಸೆ ಹಿಟ್ಟಿಗೆ ನಾನು ಇಲ್ಲಿವರೆಗೂ ನಾನು ಸೋಡಾ ಅನ್ನೋದನ್ನೇ ಯೂಸ್ ಮಾಡಿಲ್ಲ. Because ಮಗು ತಿನ್ನುತ್ತೆ, ಚಿಕ್ಕ ಮಗು, ಅವನಿಗೂ ಕೂಡ ದೋಸೆ ಇಡ್ಲಿ ಎಲ್ಲ ಸ್ವಲ್ಪ ಸ್ವಲ್ಪ ಈಗ ಈಗ ರೂಢಿ ಮಾಡ್ತಿರೋದ್ರಿಂದ ಸೋಡಾ ಎಲ್ಲ ಅಷ್ಟು ಒಳ್ಳೆಯದಲ್ಲ, ಮಕ್ಕಳಿಗೆ ಆಗಲಿ ನಮಗೆ ಆಗಲಿ ಒಂಥರ ಉಬ್ಸ ಅಂತ ಫೀಲ್ ಆಗುತ್ತಲ್ವ. ಸೊ ಅದಕ್ಕೆ ನಾನು ಯಾವುದೇ ರೀತಿ ಸೋಡಾ ಯೂಸ್ ಮಾಡಲ್ಲ. ಬಟ್ ಆದರೂ ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ ಇಡ್ಲಿ ಆಗಿರ್ಬೋದು. ಸೊ ನನ್ನ ಹಸ್ಬೆಂಡ್ ಇಡ್ಲಿ ಮಾಡು ಅಂತ ಹೇಳಿದರು, ನನ್ನ ಮಗನಿಗೆ ದೋಸೆ ಬೇಕು ಸರಿ ಅಂತ ಹೇಳಿ, ಹೆಂಗೂ ಇದು ಇರುತ್ತಲ್ವ ಟೂ ಟೂ ತ್ರೀ ಡೇಸ್ ಇಟ್ಕೊಳ್ಬೋದಲ್ಲ ದೋಸೆ ಹಿಟ್ಟನ್ನು. ಸೊ ಅದಕ್ಕೆ ಇವತ್ತು ದೋಸೆ ಮಾಡ್ತೀನಿ, ನಾಳೆ ಇಡ್ಲಿ ಮಾಡ್ತೀನಿ ಅಂತ ಹೇಳಿದ್ದೀನಿ. ನನ್ನ ಮಗ ಅದಕ್ಕೆ ಓ ಅಂತಿದ್ದ, ನೋಡ್ಬೇಕು ಏನು ಮಾಡ್ತೀನಿ ಅಂತ. ಸೊ ಅವನಿಗೆ ಲಂಚಿಗೆಲ್ಲ ಪ್ಯಾಕ್ ಮಾಡಿಟ್ಟೆ. ಸೊ ಪ್ಯಾಕ್ ಮಾಡಿಟ್ಟು ಅವನಿಗೆ ನೆಕ್ಸ್ಟು ಯೂನಿಫಾರ್ಮ್ ಎಲ್ಲ ಹಾಕಿ ರೆಡಿ ಮಾಡಿದ್ದೆ ಆವಾಗಲೇ. ಸೊ ಈಗ ತಿನ್ನಿಸ್ಬೇಕು ಅವನಿಗೆ. ಅವನ ರಿಯಾಕ್ಷನ್ನೇ ವಿಚಿತ್ರವಾಗಿರುತ್ತೆ, ಒಂದೊಂದು ಸಲ ಒಂದೊಂದು ಥರ ಅವ್ನ ರಿಯಾಕ್ಷನು. ಸೊ ನೋಡ್ತಿರ್ಬೋದು ಮಾಡಿದ್ದೀನಿ. ಸೊ ಅವನ್ನ ಎಲ್ಲ ಸ್ಕೂಲಿಗೆ ಕಳಿಸಿದ್ಮೇಲೆ ನನ್ನ ಚಿಕ್ಕ ಮಗನಿಗೆ ಸ್ನಾನ ಎಲ್ಲ ಮಾಡಿಸಿ ಅವ್ನಿಗೆ ಬಟ್ಟೆ ಹಾಕೋಷ್ಟ್ರೊಳಗಡೆ, ಸ್ನಾನ ಮಾಡಿಸೋದೆಲ್ಲ ಈಸಿ ಕೆಲಸನೇ, ಬಟ್ ಬಟ್ಟೆ ಹಾಕಿ ಬಟ್ಟಿಡೋದಿದೆಯಲ್ಲ ದೊಡ್ಡ ಕೆಲಸ. ಅದು ಹೇಳ್ಬೇಕಂದ್ರೆ ತುಂಬಾ ದೊಡ್ಡ ಕೆಲಸ, ಅಷ್ಟು ಈಸಿಯಾಗಿ ಆಗೋದೇ ಇಲ್ಲ ಅವನಿಗೆ. ಒಂದು ಈ ಕಡೆ ತಿರುಗಿ ಈ ಕಡೆ ತಿರುಗೋಷ್ಟ್ರೊಳಗಡೆ ಹೋಗಿರ್ತಾನೆ ಆ ಕೊನೆಗೆ, ಬೆಡ್ಡು ಕೊನೆಗೆ ಹೋಗಿರ್ತಾನೆ, ಮತ್ತೆ ಎಳ್ಕೊಳ್ಬೇಕು. ಸೊ ಒಂದು ಸ್ವಲ್ಪ ತಲೆಹರಟೆ ಜಾಸ್ತಿ ಅವನದು. ಸೊ ಹಾಗೆ ಇವನಿಗೂ ಎಲ್ಲ ರೆಡಿ ಮಾಡಿ ಇವನಿಗೂ ಸ್ವಲ್ಪ ದೋಸೆ ಬೆಳಗ್ಗೆ ತಿನ್ನಿಸಿದ್ದೆ, ಒಂದು ಸ್ವಲ್ಪ ಸರಿ ಮಾಡಿ ತಿನ್ಸೋಣ ಅಂತ ಹೇಳಿ ಸರಿ ಮಾಡೋಣ ಅಂತ ಬಾರೋ ಅಂತಂದರೆ ಬರ್ತಿರಲಿಲ್ಲ. ರೆಡಿ ಆಗಿಬಿಟ್ಟು ಬೆಡ್ ಮೇಲೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾನೆ ನೋಡಿ. ಸರಿ ಅಂತ ಹೇಳಿ ಸಾಯಂಕಾಲ ಆಗಿತ್ತು. ಖುಷಿನ ಸ್ಕೂಲಿಂದ ಕರ್ಕೊಂಬರ್ಬೇಕಿತ್ತು, ವ್ಯಾನ್ ಬಂದು ಅಲ್ಲಿ ಡ್ರಾಪ್ ಮಾಡುತ್ತೆ, ನಾನು ಹೋಗಿ ಅಲ್ಲಿಂದ ಕರ್ಕೊಂಬರ್ಬೇಕು. ನಾಯಿಗಳಿರೋದ್ರಿಂದ ಯಾರಾದರೂ ಒಬ್ರು ಹೋಗಿ ಕರ್ಕೊಂಡು ಬರ್ತೀವಿ, ಮಕ್ಕಳನ್ನ ಒಬ್ಬನ್ನೇ ಕಳ್ ಬಿಡೋದಿಲ್ಲ.
ಸೊ ಸ್ವಲ್ಪ ದೂರನೇ ಹೋಗಿ ಕರ್ಕೊಂಬರ್ಬೇಕಷ್ಟೆ. ಸೊ ನಾಯಿಗಳು ತುಂಬ ಇಲ್ಲಿ ಲೇಔಟಲ್ಲಿ, ಸೊ ಅದಕ್ಕೋಸ್ಕರ ನಾನಾಗಲಿ ನನ್ನ ಹಸ್ಬೆಂಡ್ ಆಗಲಿ ಹೋಗಿ ಕರ್ಕೊಂಡು ಬರ್ತಾರೆ. ಸೊ ಸರಿ ಅಂತ ಕರ್ಕೊಂಡು ಬಂದ್ವಿ. ಬಟ್ ಈ ಗ್ಯಾಪಲ್ಲಿ ಮಧ್ಯಾಹ್ನನೇ ಒಂದು ಇನ್ಸಿಡೆನ್ಸ್ ಆಗಿತ್ತು. ನನ್ನ ಮಗನಿಗೆ ಕೈ ಹಿಡ್ಕೊಂಬಂದು ಡ್ಯಾನ್ಸ್ ಮಾಡ್ತಿದ್ರೆ ಅವನಿಗೆ ಕೈ ಹಿಡ್ಕೊಂಡ್ಬಿಟ್ಟಿದೆ, ಬಲಕೈ. ಅವ್ನು ಬಲಗೈಯಲ್ಲಿ ಏನೂ ಕೆಲಸ ಮಾಡ್ತಿಲ್ಲ ಚಿಕ್ಕವನು. ಅದೊಂದು ಬ್ಯಾಡ್ ಇನ್ಸಿಡೆನ್ಸ್ ಆಗೋಯ್ತು ಇವತ್ತು. ಸೊ ಒಂದೇ ಸಮನ ಅಳ್ತಿದ್ದ, ಮೂವೆಲ್ಲ ಇಟ್ಟು ಒಂದು ಸ್ವಲ್ಪ ಮಸಾಜ್ ಮಾಡಿ ಮತ್ತೆ ಬಿಸಿ ನೀರಲ್ಲೆಲ್ಲ ಸ್ನಾನ ಮಾಡಿದೆ, ಆಗಲಿಲ್ಲ. ಸರಿ ಅಂತ ಡಾಕ್ಟ್ರ್ ಹತ್ರ ಕರ್ಕೊಂಡು ಬಂದಮೇಲೆ ಸಿರಪ್ಪು ಮತ್ತು ಅಯೋಡಿಕ್ಸ್ ಎಲ್ಲ ಕೊಟ್ಟಿದ್ದರು. ಎಲ್ಲ ಉಜ್ಜಿದ ಮೇಲೆ ಸ್ವಲ್ಪ ಓಕೆ ಅನಿಸ್ತೇನೋ. ನೋಡಿ ಹೆಂಗೆ ಡ್ಯಾನ್ಸ್ ಮಾಡ್ತಿದ್ದಾನೆ, ಕೈ ಹಿಡ್ಕೊಂಡ್ರು ಕೂಡ ಸ್ವಲ್ಪ ನೋವು ಕಡಿಮೆ ಆಗೈತೆ ಅನಿಸುತ್ತೆ, ಅದಕ್ಕೆ ಡ್ಯಾನ್ಸ್ ಮಾಡ್ತಿದ್ದಾನೆ. ಅದೊಂದು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗೋಯ್ತು ನನಗೆ, ಹಿಂಗೆ ಆಗೋಯ್ತಲ್ಲ ನಾನು ಇಟ್ಕೊಂಡಿದ್ದಾಗ ಅಂತ. ತುಂಬ ಆ್ಯಕ್ಟಿವ್ ಆಗಿದ್ದವನು ಒಂದು ಸ್ವಲ್ಪ ಆ್ಯಕ್ಟಿವ್ ಇಲ್ದಿರ ಆಗೋಗ್ಬಿಟ್ಟ. ಆ ಕೈಯೇ ಮೂವ್ ಮಾಡ್ತಿರ್ಲಿಲ್ಲ, ಬಲಗೈ. ಎಲ್ಲ ಕೆಲಸ ಎಡಕೈಯಲ್ಲೇ ಮಾಡ್ತಿದ್ದ, ಆಡೋದು, ಎತ್ಕೊಂಬರೋದು, ಕೂತ್ಕೊಳ್ಳೋದು ಎಲ್ಲನೂ. ನಿದ್ದೆ ಸಹ ಮಾಡ್ತಿರ್ಲಿಲ್ಲ. ಆ ಕೈ ಕಡೆ ಅಂದರೆ ಬಲ ಕಡೆ ಒಂದು ಸ್ವಲ್ಪ ಬೆಂಡಾದರೂ ಕೂಡ ಅಳ್ತಿದ್ದ ಜೋರಾಗಿ ಕಂಟಿನ್ಯೂಸ್ ಆಗಿ. ಅವ್ನು ಅಷ್ಟಿರೋದಿಲ್ಲ, ಅವ್ನು ಅತ್ತಿರೋದು ಇಲ್ಲಿವರೆಗೂ ನಾನು ನೋಡೇ ಇರಲಿಲ್ಲ. ಅದು ಬೇರೆ ಸಖತ್ತು ಬೆ ಬೇಜಾರಾಗೋಯ್ತು. ಒಂದು ಸ್ವಲ್ಪ ನನ್ನಿಂದನೇ ಆಗಿದ್ದಕ್ಕೆ ಸಖತ್ ನಂಗೆ ಅಳುನೇ ಬಂದಂಗೆ ಆಗಿಬಿಡ್ತು. ಸಾಯಂಕಾಲ ಹಾಸ್ಪಿಟ್ಲಿಗೆ ಅವನಿಗೆ ಕ್ಯೂರ್ ಆಗದಿದ್ದಕ್ಕೆ ಮತ್ತು ಹಾಸ್ಪಿಟ್ಲಿಗೆ ಹೋಗಿ ಬಂದಮೇಲೆ ಒಂದು ಸ್ವಲ್ಪ ಆರಾಮಾಗಿ ನೋಡಿ ಎಲ್ಲ ಹಾಕಿದ ಮೇಲೆ ಸಿರಪ್ಸು ಅಯೋಡಿಕ್ಸ್ ಎಲ್ಲ ಉಜ್ಜಿದ ಮೇಲೆ ಒಂದು ಸ್ವಲ್ಪ ಸಾಂಗ್ ಹಾಕಿದರೆ ಡ್ಯಾನ್ಸ್ ಮಾಡ್ತಾಯಿದ್ದೆ ಸೋಫಾ ಮೇಲೆ ಇಕ್ಕಿ ಪಾಪ. ಸೊ ನನಗೆ ನನಗೆ ಸಖತ್ ಬೇಜಾರಾಗೋಗ್ಬಿಡ್ತು ಅವ್ನು ಸಪ್ಪಕ್ಕಿದ್ದಿದ್ದು ನೋಡಿ. ಸೊ ಅವರಪ್ಪ ಆದರೆ ನನಗೊಂದು ಕೋಪನೇ ಮಾಡ್ಕೊಂಡ್ಬಿಟ್ಟಿದ್ರು, ನೀನು ಹೆಂಗೆ ಹಿಡ್ಕೊಂಡೆ, ಎತ್ತಿ ಹಿಡ್ಕೊಂಡೆ ಕೈನ ಅಂತೇಳಿ. ದೇವ್ರ ದಯದಿಂದ ವಾಸಿ ಆಯಿತು. ನಂಗೆ ಆಗ ಸಾಯಂಕಾಲ ಸಮಾಧಾನ, ಸಾಯಂಕಾಲ ಅಂತೀನಿ ರಾತ್ರಿ ಸಮಾಧಾನ ಆಗಿದೆ. ಅವನ ಕೈ ಸ್ವಲ್ಪ ಸ್ವಲ್ಪ ಮೂವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ. ಅಲ್ಲಿವರೆಗೂ ನನಗೆ ಫುಲ್ ಟೆನ್ಷನ್ ಆಗೋಗ್ಬಿಟ್ಟಿತ್ತು, ಏನಾಯಿತು ಕೈ ಅಂತ. ದಯವಿಟ್ಟು ಸೂಕ್ಷ್ಮವಾಗಿ, ಮಕ್ಳ ಕೈಲಿ ತುಂಬ ಸೂಕ್ಷ್ಮ ಇದೆ, ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿ ಮಕ್ಕಳನ್ನ. ಸೊ ಇವತ್ತಿನ ವ್ಲಾಗ್ ಈ ಥರ ಇತ್ತು. ನನ್ನೇ ವ್ಲಾಗ್ ನನಗೆ ಒಂದು ಸ್ವಲ್ಪ ಡಿಸಪಾಯಿಂಟ್ಮೆಂಟೇ ಇತ್ತು, ಅಷ್ಟು ಚೆನ್ನಾಗಿರಲಿಲ್ಲ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you. ನಿಮ್ಮ ಬ್ಲೆಸ್ಸಿಂಗ್ಸ್ ಯಾವಾಗೂ ನನ್ನ ಮೇಲೆ, ನನ್ನ ಫ್ಯಾಮಿಲಿ ಮೇಲೆ ಇರಲಿ. ಸೊ ಹಾಗೆ thank you, thank you so much for everyone.